ಹೊರಗಡೆ ನಾಯಕರು ಓಟ್ ಹಾಕ್ಬಾರ್ದು. ಅವರು ಫಿಲಂ ಲ್ಯಾಂಡರ್ ಆಗಿರಲಿ, ಯಾರಾಗಿರಲಿ, ಸ್ಥಳೀಯವಾಗಿ ಯಾರ ಕೈಗೆ ಸಿಗ್ತಾರೆ ಅಂಥವ್ರು ಪ್ರಜಾಪ್ರಭುತ್ವದಲ್ಲಿ ಆರಿಸಿದ್ರೆ ನಮ್ಮ ರೈತರಿಗೆ, ಅಲ್ಪಸಂಖ್ಯಾತರಿಗೆ, ಹಿಂದುಳಿದ ವರ್ಗರಿಗೆ, ಮಂಡ್ಯದ ನಗರಕ್ಕೆ, ಮಂಡ್ಯದ ಜಿಲ್ಲೆಯ ಅಭಿವೃದ್ಧಿ ಮಾಡೋಕ್ಕೆ ಅನುಕೂಲ ಆಗ್ತದೆ ಅಂತ ನಮ್ಮ ಅಭಿಪ್ರಾಯ. ಹೆಚ್ಚಿನ ಓಟ್ ಪಡ್ಕತ್ತೀವಿ ಅಂತ ನಮ್ಮ ಅಭಿಪ್ರಾಯ.
ಹಾಗಾದ್ರೆ ಬರೀ 300 ಓಟ್ ಅಷ್ಟೇ ತಗೊಳ್ಳೋದು ಬೇರೆ?
ಅಷ್ಟೇ ಅಷ್ಟೇ. ಅವರು 30ರಿಂದ 40 ಸಾವಿರ ಅಂತರದಲ್ಲಿ ಗೆಲ್ತಾರೆ ಅಂತ.
ಇಲ್ಲಿ 30ನೇ ವಾರ್ಡಲ್ಲಿ ಮೈತ್ರಿ ಅಭ್ಯರ್ಥಿ ಕುಮಾರಸ್ವಾಮಿ ಅವರಿಗೆ 3000 ಮತ ಬೀಳುತ್ತೆ.
ಅದರಲ್ಲೂ kaveri ನಗರದಲ್ಲಿ 16ನೇ ವಾರ್ಡಿಂದ ನಮ್ಮ ರಾಮನಹಳ್ಳಿ ಯುವತಿಯಿಂದ ಗ್ರ್ಯಾಂಡ್ ಆಗಿ ಕೊಡ್ತೀವಿ ಸರ್ ನಾವು.
ಹೌದಾ?
ಹೆಂಗಿದ್ದಾರೆ ಕುಮಾರಸ್ವಾಮಿ ಅಂದ್ರೆ
ತಗೊಳ್ತೀವಿ ಸರ್ ನಾವು.
1,500.
ಒಂದು ಸಾವಿರ ಇನ್ನೂ ಜಾಸ್ತಿ ತಗೊಳ್ತೀವಿ ಸರ್.
ಇನ್ನೂ ಜಾಸ್ತಿ ತಗೊಂತೀರಿ?
2,500 ನಡೀತೆ, 1,500 ತಗೊಳ್ತೀವಿ ಸರ್.
2,500 ನಡೀತೆ, ಅದ್ರಲ್ಲಿ 50-50 ಅಂತ ಹೇಳ್ತಾ ಇದ್ದೀರಿ.
ಇಲ್ಲ ಇಲ್ಲ ಇಲ್ಲ, ಒಂದು
ಎರಡೂವರೆ ಆದ್ರೆ 65.
65 ತಗೊಂತೀರಿ. ಆಯ್ತು, ಮತಗಳು ಜನ ನಂಬಿಕೆಯಿಂದ.
ಸರ್, ಮಹಿಳಾ ಮತದಾರರು ಜಾಸ್ತಿ ವೋಟಿಂಗ್ ಆಗಿದೆ ಪರ್ಸೆಂಟೇಜ್.
ಓಕೆ.
ಅದರಿಂದ ನಮ್ಗೆ ನಂಬಿಕೆ ಇದೆ, ನಾವು ಲೀಡ್ ಆಗ್ತೀವಿ ಅಂತ. ಮಹಿಳಾ ಮತದಾರರು ಜಾಸ್ತಿ ಬಂದು ಮತ ಚಲಾವಣೆ ಮಾಡಿರೋದ್ರಿಂದ.
ಒಂದು 500 ಓಟು ಕಾಂಗ್ರೆಸ್ ಬಿಡ್ಬೋದು, ಇನ್ನು 2300.
ಬರೀ 500 ಅಷ್ಟೇನಾ ಕಾಂಗ್ರೆಸ್ಗೆ?
ಅಷ್ಟೇ ಸರ್, 1,500 ಗ್ಯಾರಂಟಿ.
ಕುಮಾರಸ್ವಾಮಿ ಗೆಲ್ತಾರಾ?
ಗೆದ್ದೇ ಗೆಲ್ತಾರೆ ಸರ್. ಈ ಸೂರ್ಯ ಚಂದ್ರ ಇರೋದು ಎಷ್ಟು ನಿಜನೋ, ಕುಮಾರಸ್ವಾಮಿ ಗೆಲ್ಲೋದು ಅಷ್ಟೇ ನಿಜ.
ಯಾವುದೇ ತರ ಮೋದಿ ಹಲೆ ಅಂತಾರ ಅದೆಲ್ಲ ಏನು ಬರೋದಿಲ್ಲ ನಿಮ್ಗೆ?
ನಮ್ಗೇನ್ ಯಾವ್ದು ಕಾಣ್ತಾ ಇಲ್ಲ ಇಲ್ಲಿ. ಇಲ್ಲೆಲ್ಲ ಕಾಣ್ತಾ ಇರೋದು 5 ಗ್ಯಾರಂಟಿಗಳು ಬಾಕಿ ಇದಾರೆ.
ಯಾವ ಹಲೆನೂ ಇಲ್ಲ ಅಂತೀರಿ ನಿಮ್ಮ ವಾರ್ಡ್ಗಳಲ್ಲಿ.
ಯಾವ ಹಲೆನೂ ಕಾಣ್ತಾ ಇಲ್ಲ. ಎಲ್ಲ ಹಲೆ ಎಲ್ಲ ಸುಮ್ಮನೆ. ಅಲ್ಲಿ 50 ವರ್ಷದಿಂದ 60 ವರ್ಷದಿಂದ ಯಾರು ಅನ್ನ ಉಣ್ತಾ ಇಲ್ವಾ? ಯಾರೋ ರೋಡಲ್ಲಿ ತಿರ್ಗಾಡ್ತಾ ಇಲ್ವಾ? ಯಾವ ಕಾಲೇಜುಗಳು ಬಂದಿಲ್ವಾ? ಯಾವ ರಾಮಂದಿರಗಳಿಲ್ವಾ? ದೇವಸ್ಥಾನಗಳಿರ್ಲಿಲ್ವಾ? ಎಲ್ಲ ಈಗ ಎಲ್ಲ ಏನು ಅಂದ್ರೆ ಹೊಸ ಹೈಟೆಕ್ ಯುಗ. ಆದ್ರೆ ಏನಾಗಿದೆ, ಒಳಾಂತರದಿಂದ ಸಾಲ ಎಷ್ಟಾಗಿದೆ ದೇಶದ ಬಗ್ಗೆ ಅಂತ ಯೋಚನೆ ಮಾಡಿದ್ರೆ ಈ ಯಾವ್ದೋ ಜನಪ್ರಿಯತೆ ಅದಲ್ಲ, ಅದೆಲ್ಲ ಜನ ಮರ್ತ್ಬಿಡ್ತಾರೆ.
ಹಾಗಾಗಿ ತಮ್ಮ ಅಭ್ಯರ್ಥಿ ಸ್ಟಾರ್ ಚಂದ್ರ ಅವರು ವಾರ್ಡಲ್ಲಿ ಹೆಚ್ಚು ಮತ ಕೊಡ್ತೀರಾ?
ಖಂಡಿತ. ಖಂಡಿತ ಖಂಡಿತ ಹೆಚ್ಚು ಮತಗಳಿಂದ ಗೆಲ್ತಾರೆ. ಮತ್ತು ಮತವನ್ನು ಕೊಡಕ್ಕೆ ನಾವೆಲ್ಲರೂ ಸೇರಿ, ನಮ್ಮೆಲ್ಲ ಸ್ನೇಹಿತರುಗಳು ಸೇರಿ ಒಗ್ಗಟ್ಟಿಂದ ಬೆಳಗ್ಗೆಯಿಂದನೂ ಅವರ ಮತದಾರನ ಮನವೊಲಿಸಿ ಮತವನ್ನ ಕೇಳ್ತಾ ಇದ್ದೀವಿ.
2,000ರಿಂದ 2,500 ಓಟಿದೆ. ಬಹುಶಃ ನಾವು 2,000 ಲೀಡಲ್ಲಿ ಈ ಎರಡನೇ ವಾರ್ಡಿಂದ ನಮ್ಮ ಮೈತ್ರಿ ಅಭ್ಯರ್ಥಿಯಾದ ಕುಮಾರಣ್ಣನವ್ರಿಗೆ ಲೀಡ್ ಕೊಡೋದ್ರಲ್ಲಿ ನಾವು ಸಂಶಯನೇ ಇಲ್ಲ. 500 ಭಾಗ, 100ಕ್ಕೆ 500 ಭಾಗ 100% ಕುಮಾರಣ್ಣ ಗೆಲ್ತಾರೆ. ಲೀಡ್ ಕೊಡ್ತಾ ಇದ್ದೀವಿ, 100% ಗೆಲ್ತೀವಿ.
ನಿಮ್ ಎರಡನೇ ವಾರ್ಡಲ್ಲಿ ಕೊಡ್ತೀರಿ?
100% ಎರಡನೇ ವಾರ್ಡಲ್ಲಿ ನಮ್ಮದೇ ಲೀಡು.
ಪೂರಕವಾಗಿ ಮತದಾನ ನಮ್ಮ ಆಜನ್ಮ ಸಿದ್ಧ ಹಕ್ಕು, ನಮ್ಮ ಹಕ್ಕು ಅಂತೇಳಿ ತಿಳಿ ಹೇಳಿದ್ದೇವೆ.
700ರಲ್ಲಿ ಮಿನಿಮಮ್ ಒಂದು 1300 ಆದ್ರೂ ನಾವು ಬರ್ಬೇಕು ಅಂತ ಅನ್ಕೊಂಡಿದೀವಿ.
1300 ಬರಬೇಕು.
ಬರ್ಬೇಕು ಅನ್ಕೊಂಡಿದೀವಿ, ಮತದಾನ ಆಗ್ಬೇಕು ಅಂತ ಅನ್ಕೊಂಡಿದೀವಿ.
2200 ನಡೆದ್ರೆ 2180 ಕಾಂಗ್ರೆಸ್ ಬರ್ತದೆ, 20 ಅದರ್ಸ್ ಹೋಗ್ತದೆ.
ಬರೀ 20?
ಹೌದು.
ಬರೀ 20 ಬೇರೆಯವ್ರಿಗೆ ಹೋಗುತ್ತೆ ಅಂತೀರಾ?
ನೀವು ಇದ್ ಬರ್ತದಲ್ಲ ಅವಾಗ ವಾರ್ಡ್ ವೈಸ್ ಚೆಕ್ ಮಾಡ್ತೀರಲ್ಲ, ನೋಡ್ಕೊಳ್ಳಿ, ಅವಾಗ ಗೊತ್ತಾಯ್ತದೆ.
ಹೌದಾ?
ಹೌದು.
ಅಷ್ಟೊಂದು
ಎಲ್ಲ ಕಾಂಗ್ರೆಸ್ಗೆ ಓಟ್ ಆಗ್ತಾ ಇದೆ ನಮ್ಮ ಬೂತ್.
ಬೇರೆ ಯಾರಿಗೂ ಆಗಲ್ವಾ?
ಬೇರೆ ಯಾರಿಗೂ ಆಗ್ತಿಲ್ಲ.
ಇನ್ನು ತುಂಬಾ ಪಕ್ಷಗಳಿದೆಯಲ್ಲ, ಕುಮಾರಸ್ವಾಮಿ ಅವರೆಲ್ಲ.
ಇಲ್ಲ, ಆಗ್ತಾ ಇಲ್ಲ. ಇಲ್ಲಿ ಯಾರು ಮಾಡೋರೇ ಇಲ್ಲ, ಬೇರೆ ಪಕ್ಷಕ್ಕೆ ಮಾಡೋ ಪ್ರಶ್ನೆನೇ ಇಲ್ಲ. ಎಲ್ಲ 100%.
31ನೇ ವಾರ್ಡ್ ಬೇರೆ ಯಾರಿಗೂ ಓಟೇ ಬೀಳಲ್ಲ ಅಂತೀರಾ?
ಬೀಳಲ್ಲ.
ಹೌದಾ?
99% ಎಲ್ಲ ಕಾಂಗ್ರೆಸ್ಗೆ ಬರೋದು.
ಹೌದಾ?
ಹೌದು, 100.
ಪ್ರಧಾನಿ ಮಗ, 2 ಬಾರಿ ಮುಖ್ಯಮಂತ್ರಿ.
ಈ ಅಲೆನಲ್ಲಿ ಯಾವ ಪ್ರಧಾನಿ, ಪ್ರಧಾನಿ ಮಗ, ಮಾಜಿ CM ಏನು ನಡೆಯಲ್ಲ ಪಿಕ್ಚರು. ಏನೇ ಇದ್ರು ಈ mandyaದಲ್ಲಿ ಸ್ಟಾರ್ ಚಂದ್ರು, ನಮ್ಮ ಉಸ್ತುವಾರಿ ಸಚಿವರು ಚಲುವಣ್ಣ, ನಮ್ಮ MLA city, ನಮ್ಮ Mandya city MLA Ganiga Ravi ಅವರು ಇರೋ ಗಂಟ ಇಲ್ಲಿ ಎಲ್ಲೂ 1/2 ಆಗಿಲ್ಲ, ಎಲ್ಲ ಒಂದೇ ಆಗಿದೆ. ಕಾಂಗ್ರೆಸ್ಗೆ ಮತ ಬೀಳುತ್ತೆ 100%.
ಕಂದಾಯ ಎಲ್ಲ ಆಗ್ಲಿ 100% ಹೆಚ್ಚು ಮಾಡಿದ್ದಾರೆ. ಆಯ್ತಾ? ಇನ್ನೇನ್ ಬೇಕು? ಇದು ಪಿಕ್ ಪ್ಯಾಕೆಟ್ ಅಂದ್ರೆ 100% ಪಿಕ್ ಪ್ಯಾಕೆಟ್ ಗ್ಯಾರಂಟಿ ಇವೆಲ್ಲ.
ಹೌದಾ? ಹಾಗಾದ್ರೆ ಜನರಿಗೆ ತಿಳಿಯಿದೆ, ಹಾಗಾದ್ರೆ ಕುಮಾರಸ್ವಾಮಿ ಮತ ಹಾಕಿದ್ರೆ ಈ ಜಿಲ್ಲೆ ಅಭಿವೃದ್ಧಿ ಆಗುತ್ತೆ ಅಂತ ತಿಳಿಯಿದೆ.
ಖಂಡಿತ ಖಂಡಿತ.
ನಿಮ್ಮ ಅಭ್ಯರ್ಥಿ ಗೆಲ್ತಾರೆ ಹಾಗಾದ್ರೆ?
ಖಂಡಿತ ಗೆಲ್ತಾರೆ ಸರ್.
mandyaದಲ್ಲಿ 10ನೇ ವಾರ್ಡಲ್ಲಿ ಹೆಚ್ಚು ಲೀಡ್ ಕೊಡ್ತೀರಾ?
ಖಂಡಿತ ಸರ್. ನೋಡಿ ಸರ್, ಬೇಕಾದ್ರೆ ಚುನಾವಣಾ ಮುಗಿಲಿ, ನಾಳೆ ಚೀಟಿ ಬಂದು ತೋರಿಸ್ತೀನಿ ನಿಮ್ಗೆ. ಇಲ್ಲೊಂದೇನ ಆಗಿರ್ಬೋದು, ಇನ್ 3 ಬೂತ್ ತಲುಪಿಸ್ತೀನಿ ನಿಮ್ ಕೈಗೆ, ಆಮೇಲೆ ನೀವೇ ಮಾತಾಡಿ ಸರ್.
ಹಂಗಾರೆ ನಿಮ್ಮ ಅಭ್ಯರ್ಥಿಗೆ ಹೆಚ್ಚು ಲೀಡ್ ಕೊಡ್ತೀರಿ?
ಹೌದು ಸರ್, ಖಂಡಿತ ಖಂಡಿತ.
ಕುಮಾರಸ್ವಾಮಿ
ಅಣ್ಣ ಖಂಡಿತ ಅಣ್ಣ ಆಗ್ಲೇಬೇಕು. mandyaಕ್ಕೆ ಕುಮಾರಣ್ಣ, ದೇಶಕ್ಕೆ ಮೋದಿ ಅವ್ರು ಬರ್ಲೇಬೇಕು ಅಣ್ಣ.
ಎಫೆಕ್ಟ್ ಆಗೋದಿಲ್ಲ ಹಾಗಾದ್ರೆ?
ಸರ್, ಮಾಜಿ ಪ್ರಧಾನಿ ಮಗ ಅಲ್ಲ, ಸ್ವಂತ ಮಾಜಿ ಪ್ರಧಾನಿ ಬಂದ್ ನಿಂತ್ಕೊಂಡ್ರು mandyaದಲ್ಲಿ 17ನೇ ವಾರ್ಡಲ್ಲಿ ಕಾಂಗ್ರೆಸ್ ಅನ್ನ ಅಲ್ಲಾಡ್ಸಕ್ ಆಗಲ್ಲ.
ಹಾಗಂತೀರಾ?
ಹಾಗಂತ ಯಾವ್ದೇ ಇಲ್ಲಿ ವ್ಯಕ್ತಿ ನೋಡಲ್ಲ ನಾವು.
ಸ್ಟಾರ್ ಚಂದ್ರಗೆ Mandya ನಗರ ವ್ಯಾಪ್ತಿಯಲ್ಲಿ 17ನೇ ವಾರ್ಡಲ್ಲಿ ಅತಿ ಹೆಚ್ಚು ಲೀಡ್ ಸಿಗುತ್ತೆ.
ಹೌದು ಸರ್, ನಾವು ವ್ಯಕ್ತಿ ನೋಡಲ್ಲ. ನಮ್ಮ 17ನೇ ವಾರ್ಡಲ್ಲಿ ಯಾವತ್ತು ವ್ಯಕ್ತಿತ್ವ ನೋಡಲ್ಲ, ನಾವು ನೋಡೋದೇ ಪಕ್ಷ, ಅದ್ರಲ್ಲಿ ಮಾತೇ ಇಲ್ಲ.
ಹಾಗಾದ್ರೆ ಸ್ಟಾರ್ ಚಂದ್ರು ಗೆಲ್ತಾರೆ?
ಖಂಡಿತ ಸರ್.
ಎಲ್ಲ ಮಹಿಳೆಯರೆಲ್ಲ ಎಲ್ಲಿ, ಮಹಿಳೆಯರೆಲ್ಲ ಕಾಂಗ್ರೆಸ್ಗೆ ಗ್ಯಾರಂಟಿ ಅಂತಂತಾರಂತಲ್ಲ.
ತಿಳುವಳಿಕೆ ಇರೋ ಮಹಿಳೆಯರು ಯಾರು ಕಾಂಗ್ರೆಸ್ ಮಾಡಲ್ಲ ಸರ್.
ಹೌದಾ?
ಇಷ್ಟಂತೂ ಗ್ಯಾರಂಟಿ
ತಿಳುವಳಿಕೆ ಇರೋರು ಯಾರು ಕಾಂಗ್ರೆಸ್ ಮಾಡಲ್ಲ. ಹಾಗಾದ್ರೆ ತಿಳುವಳಿಕೆ
ಮೋದಿ ಅಭಿಮಾನಿಗಳು ತುಂಬಾ ಜನ ಇದ್ದಾರೆ. ಹಾಗಾಗಿ ಮೋದಿ ಗೆಲ್ಲೇಬೇಕು ಅನ್ನೋದು ಕಾನ್ಸೆಪ್ಟ್ ಎಲ್ಲಾ ಮಹಿಳೆಯರಲ್ಲೂ ಇದ್ದೇ ಇದೆ.
ಈ ಬಾರಿ ಹಂಗಾರೆ ಕುಮಾರಸ್ವಾಮಿ ಅವ್ರ ಜನ ಕೈ ಹಿಡಿತಾರೆ ಯಾವ ಅಷ್ಟೊಂದು ನಂಬಿಕೆ?
ಖಂಡಿತ.
ನಾವು ಸ್ವಾಭಿಮಾನಿಗಳು ಸರ್, ನಮ್ ಜನ ನಮ್ಮೂರವ್ರು ಉಳ್ಸ್ಕೋಬೇಕು ಅಂತ ನಾವು.
ಓಕೆ, ಮೂರು ಉಳಿಸ್ಕೋಬೇಕು ಅನ್ನೋ ಒಂದು ಸ್ವಾಭಿಮಾನದಿಂದ ಎಲ್ಲ ಮತ ಕೊಟ್ಟಿರ್ತಾರೆ ಅಂತ ಹೇಳ್ತೀರಿ. ಎಷ್ಟು ಲೀಡಿಂಗ್ ಸಿಗ್ಬೋದು ಮ್ಯಾಮ್ ನಿಮ್ಮ ವಾರ್ಡ್ ನಲ್ಲಿ? ಎಷ್ಟು ಪರ್ಸೆಂಟೇಜ್ ಆಫ್ ಲೀಡಿಂಗ್?
ಎಷ್ಟು ಪರ್ಸೆಂಟೇಜ್ ಅಂತಂದ್ರೆ ಒಂದ್ ಅದೇ 70% ಬರುತ್ತೆ ಓಟು. ಲೀಡಿಂಗ್ ಅಲ್ಲಿ ಇರ್ತೀವಿ ಸರ್ ನಾವು.
ಒಟ್ನಲ್ಲಿ 9ನೇ ವಾರ್ಡ್ ಕಾಂಗ್ರೆಸ್ ಅಭ್ಯರ್ಥಿ ಲೀಡಿಂಗ್ ಸಿಗುತ್ತೆ.
ಪ್ಲೇಸ್ ಅಲ್ಲಿ ಇರ್ತೀವಿ. ಹೌದು ಸರ್, ಫಸ್ಟ್ ಪ್ಲೇಸ್ ಅಲ್ಲಿ ಇರ್ತೀವಿ.
ಚಂದ್ರು ಪರ ಇರುತ್ತೆ ಹಾಗಾದ್ರೆ.
ಹೌದೌದು.
ಇಡೀ ಜಿಲ್ಲೆಯಾದ್ಯಂತ ಲೆಕ್ಕ ಹಾಕಿದ್ರೆ ಮೇಡಮ್, mandyaದಲ್ಲಿ ಈ ಬಾರಿ ಚಂದ್ರು ಅವ್ರಿಗೆ ಇಡೀ ಜಿಲ್ಲೆಯಾದ್ಯಂತ Mandya ಜಿಲ್ಲೆಯಲ್ಲಿ ಎಷ್ಟು ಅಂತರದಲ್ಲಿ ಚಂದ್ರು ಅವ್ರು ಗೆಲ್ಬೋದು?
ಕಡಿಮೆ ಅಂತರದಲ್ಲಿ ಗೆಲ್ತಾರೆ, ಯಾಕೆಂದ್ರೆ ನಿಕ್ ಟು ನಿಕ್ ಫೈಟ್ ಇದೆ. ಒಂದ್ ಕಡಿಮೆ ಒಂದ್ 10,000 15,000ದಲ್ಲಿ ಗೆಲ್ತಾರೆ ಗೆಲ್ತಾರೆ 100% ಶೋರ್.
ಗೆಲ್ತಾರೆ, ರೈಟ್ ಆಗಿ ಕುಮಾರಸ್ವಾಮಿ ಅವ್ರು ನಿಂತಿರೋದ್ರಿಂದ ಒಂದು ಅವ್ರು ಗೆದ್ರೆ ಈ ಜಿಲ್ಲೆ ಅಭಿವೃದ್ಧಿ ಕಾಣುತ್ತೆ ಅನ್ನೋ ನಂಬಿಕೆ.
100% ಅಲ್ಲ, 200%.
ಅದರಲ್ಲೂ mandya ದಲ್ಲಿ mandya ಅಂತಾನೆ ಫೇಮಸ್ ಆಗಿರೋದು ಕುಮಾರಣ್ಣವರು. ಸೊ ಹಂಗಾಗಿ ಅವ್ರು ಗೆದ್ದು ಬರ್ಲಿ ಅಂತ ನಾವು ಹಾರೈಸ್ತೀವಿ, ಗೆದ್ದು ಬರ್ತಾರೆ.
ಲೀಡ್ ಕೊಡ್ತೀರಾ?
ಖಂಡಿತ ಲೀಡ್ ಕೊಡ್ತೀವಿ.
ಇಡೀ ಜಿಲ್ಲೆಯಾದ್ಯಂತ ಲೆಕ್ಕ ಹಾಕೋದಾದ್ರೆ ಕುಮಾರಸ್ವಾಮಿ ಎಷ್ಟು ಲೀಡಲ್ಲಿ ಗೆಲ್ಬಹುದು?
2 ಲಕ್ಷ, 2 ಲಕ್ಷ ಬಂದೇ ಬರ್ತಾರೆ.
ಗೆಲ್ತಾರೆ. ಎರಡನೇ ವಾರ್ಡ್ ನಲ್ಲಿ 3000 ಮತದಾನದಲ್ಲಿ ನಿಮ್ಮ ಪರ ಎಷ್ಟು ಮತಗಳು ಬರ್ಬೋದು?
ನಮ್ಮ ಪರ 1800ರಿಂದ 2000 ಓಟ್ ಬರ್ಬೋದು.
Thank you sir.
55% ಬರ್ತದೆ.
55% ನಡೆಯೋದು 60% ಅಂದ್ರೆ 1000ದಿಂದ 1800 ಮತಗಳು ನಡೆಯುತ್ತೆ. ಅದರಲ್ಲಿ ಒಂದು 900 ಮತ ಬೀಳುತ್ತೆ ಅಂತೀರಾ ನಿಮ್ಮ ಎರಡನೇ ವಾರ್ಡ್?
ಹೌದು.
Right sir.
Sir, ಒಟ್ನಲ್ಲಿ ನನ್ನ ವಾರ್ಡ್ ಅಲ್ಲಿ ಲೀಡ್ ಆಗುತ್ತೆ ಸರ್ ಕಾಂಗ್ರೆಸ್.
ಕಾಂಗ್ರೆಸ್ ಲೀಡ್ ಆಗುತ್ತೆ,
ಖಂಡಿತ ಲೀಡ್ ಆಗುತ್ತೆ ಸರ್.
ಇಲ್ಲಿಂದ ಈಗ ಎಷ್ಟು ಪರ್ಸೆಂಟ್ ನಡೀತದೆ, ಅದರಲ್ಲಿ ಒಂದು 60% ಬರ್ಬೋದು ಅನ್ಕೊಂಡಿದ್ದೀನಿ.
ನಡೆಯೋದ್ರ 60% ನಿಮ್ಗೆ ಬೀಳುತ್ತೆ ಅಷ್ಟು ನಂಬಿಕೆ ಇದೆ?
ಬರ್ಬೋದು ಅನ್ಕೊಂಡಿದ್ದೀನಿ. ನಂಬಿಕೆ ಇದೆ ಸರ್, ಅಷ್ಟೊಂದು ನಂಬಿಕೆ ಇದೆ.
ನಿಮ್ಮ ವಾರ್ಡ್ ನಲ್ಲಿ ಎಷ್ಟು ಮತದಾನ ನಡೀಬಹುದು 1,500ದಲ್ಲಿ?
90% ನಡೀತಿದೆ ಸರ್.
ನಡೆಯುತ್ತೆ.
1,500ದಲ್ಲಿ 1200 ಪಕ್ಕ.
1500?
200.
1200. ನಿಮ್ಮ ಕಾಂಗ್ರೆಸ್
ಪಕ್ಕ 101%.
3800 ಇರ್ಬೋದು ಸರ್.
ಅಂದ್ರೆ
1,500 ಓಟು ಸಿಗ್ಬೋದು ಅಂತ.
1,500.
1,500 ಹೌದು ಸ್ವಾಮಿ.
ಅಂದ್ರೆ ಒಂದನೇ ವಾರ್ಡ್ ನಲ್ಲಿ ಹತ್ತತ್ರ 1,500 ಮತ ಕುಮಾರಸ್ವಾಮಿ ಅವರು ಬೀಳುತ್ತೆ ಅಂತೀರಿ?
ಹೌದು ಸ್ವಾಮಿ.
ಮೂಡಿಸ್ಲಿಲ್ಲ ಅಂದ್ರುವೆ ಸಿದ್ದರಾಮಯ್ಯ ಸರ್ಕಾರ ಏನು ಕೊಡ್ತಿದೆ ಕೆಲ್ಸ, ಅದ್ರ ಕೂಲಿ ಜನ ಕೊಡ್ತಾರೆ. ಹಾಗೆ 35ನೇ ವಾರ್ಡ್ ಅಲ್ಲಿ ಇಡೀ ಟೋಟಲ್ mandya ಸಿಟಿಲಿ ಶ್ರೀಯುತ ರವಿಕುಮಾರ್ ಗಣಿಗರ್ ಅವರು ಮಾಡ್ತಿರುವಂತ ಅಭಿವೃದ್ಧಿ ಇವತ್ತು mandya ಜನರ ಮನ ಗೆದ್ದಿದೆ.
ನೋಡಿ
ಖಂಡಿತ ಸ್ಟಾರ್ ಚಂದ್ರು ಅವರು ಗೆಲ್ತಾರೆ ಅಂತ.
ಅಲ್ಲಿ ಹೆಚ್ಚು ಕಮ್ಮಿ ನಮ್ಗೆ ಇಲ್ಲಿ ಹೆಚ್ಚು ಕಮ್ಮಿ ನಡೆಯೋ ಪೋಲಿಂಗ್ ಇದರಲ್ಲಿ ನಮಗೆ ಒಂದು 60-65% ಸಿಗುತ್ತೆ.
65%
ಹೋಪ್ ಇದೆ, ಹೋಪ್ ಇದೆ. 1000 ಕೋಟಿನ SC ST ನಿಗಮದ ದುಡ್ಡನ್ನ ತಗೊಂಡು ಅದನ್ನ ಈಗ 5 ಗ್ಯಾರಂಟಿಗೆ ಉಪಯೋಗಿಸಿದ್ದಾರೆ.
ಯಾವುದೇ ಅದಕ್ಕೆ ಸಂಬಂಧಪಟ್ಟಂತ ಯಾವುದೇ ಸಂಘಟನೆಗಳಾಗ್ಲಿ, ಯಾವುದೇ ಅದಕ್ಕೆ ಸಂಬಂಧಪಟ್ಟಂತ ಯಾರೇ ಕೇಳ್ತಿಲ್ವಲ್ಲ ಅದ್ರ ಬಗ್ಗೆ.
ನಮ್ಮ ಕಾಂಗ್ರೆಸ್ ಅಭ್ಯರ್ಥಿ ಕಮ್ಮಿ ಅಂದ್ರು 80% ಆಗುತ್ತೆ ಅಂತ ನಾವು
80 ಅಂದ್ರೆ 1500 1600 ಓಟ್ ಅಭ್ಯರ್ಥಿನೇ ಪಡಿತಾರೆ
ಅಂತ ನಾವು ಅನ್ಕೊಂಡಿದ್ದೀವಿ.
ಈಗಾಗಲೇ ಮತದಾರರುಗಳಿಗೆ ಮತ ಹೇಗೆ ಮಾಡಬೇಕು, ಯಾತಕ್ಕೆ ಮಾಡಬೇಕು, ಇವತ್ತು ಮತದಾರರನ್ನ ಜಾಗೃತಿ ಮಾಡಿಸ್ಬೇಕು. ಸಂವಿಧಾನ ಅಪಾಯದಲ್ಲಿದೆ, ಸಂವಿಧಾನನ ತಿರುಚ್ತೀವಿ ಅಂತಾರೆ, ಬದಲಾವಣೆ ಮಾಡ್ತೀವಿ ಅಂತಾರೆ, ಕಿತ್ತಾಕ್ಬೇಕು ಅಂತಾರೆ. ಅದ್ರ ಬಗ್ಗೆ ನಾವು ಮತದಾರರಿಗೆ ಅರಿವು ಮೂಡಿಸ್ಕೊಟ್ಟು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರುವಂಥ ಸಂವಿಧಾನವನ್ನು ಉಳಿಸ್ಬೇಕು. ಆ ಸಂವಿಧಾನವನ್ನು ಕಾಪಾಡ್ತೀವಿ ಅಂತ ಅನ್ನೋ ಪಕ್ಷ ಕಾಂಗ್ರೆಸ್ ಪಕ್ಷ. ಆ ಕಾಂಗ್ರೆಸ್ ಪಕ್ಷಕ್ಕೆ ಸಪೋರ್ಟ್ ಮಾಡಬೇಕು. ನನ್ನ ವಾರ್ಡಲ್ಲಿ ಬಹುತೇಕ 90% ನಾವು ಮತದಾನ ಕಾಂಗ್ರೆಸ್ಗೆ ಮಾಡಿಸ್ತೀವಿ ಅನ್ನೋ ಭರವಸೆ ನನಗೆ
ಹೆಚ್ಚು ನಡೆಯುತ್ತೆ ಸರ್.
80 ಅಂದ್ರೆ 2000ಕ್ಕೂ ಹೆಚ್ಚು ಮತದಾನ ನಡೆಯುತ್ತೆ.
ಖಂಡಿತವಾಗಿ. ಖಂಡಿತ ಖಂಡಿತ.
ಆಯ್ತು, ಅದರಲ್ಲಿ ತಮ್ಮ ಅಭ್ಯರ್ಥಿ ಅಂದ್ರೆ ಮೈತ್ರಿ ಅಭ್ಯರ್ಥಿಗೆ ಎಷ್ಟು ಪರ್ಸೆಂಟ್ ಜನ ಮತ ಕೊಡ್ಬೋದು ಅಂತ ಅನ್ಕೊಂತೀರಿ?
ಸರ್, ಇವತ್ತು ನಮ್ಮ ಅಭ್ಯರ್ಥಿ ಪರ ಇಡೀ ಇಂಡಿಯಾದಲ್ಲೇ ಎಲ್ಲ ಕಡೆನೂ ಕೂಡ ಅಲೆ ಎದ್ದಿರೋ ರೀತಿ ಇರೋದು. ಯಾಕಂದ್ರೆ mandya ಅಂದ್ರೆ ಇಂಡಿಯಾ ಅಂತ. ಸೊ ನಮ್ಮ ಅಭ್ಯರ್ಥಿಗೆ ನಮ್ಮ ಒಂದು ಕಾರ್ಯವೈಖರಿ, ನಮ್ಮ ಕಾರ್ಯಕರ್ತರು, ಅದರಲ್ಲೂ ಕೂಡ ಮೈತ್ರಿ ಒಂದು ಮಾಡಿರುವಂಥ ಒಂದು ಈ ಸುಸಂದರ್ಭದಲ್ಲಿ ನಮಕ್ಕಿಂತಲೂ ಹೆಚ್ಚು ಪಟ್ಟಿನ ಸಹಕಾರನೂ ಕೂಡ ಅವ್ರನ್ನೂ ಕೊಟ್ಟು ಬಿಜೆಪಿ ಮತ್ತೆ JDS ಎಲ್ಲ ಕಾರ್ಯಕರ್ತರು ಒಗ್ಗೂಡಿ ದುಡಿದಿರೋದ್ರಿಂದ 90%ಗೂ ಮೀರಿ ಬರಬೇಕು ಅಂತ ನಮ್ಮ ಭಾವನೆ ಸರ್.
ನಿಮ್ಮ ವಾರ್ಡಲ್ಲಿ?
ಖಂಡಿತ.
ನಿಮ್ಮ ವಾರ್ಡ್ನಲ್ಲಿ 90% ಹೆಚ್ಚು ಮತ ಕುಮಾರಸ್ವಾಮಿ ಅವ್ರಿಗೆ ಬರುತ್ತೆ ಅಂತ 20ನೇ ವಾರ್ಡಿಂದ 3000 ಮೇಲೆ ಮತ ಕುಮಾರಸ್ವಾಮಿ ಅವ್ರಿಗೆ ಸಿಗುತ್ತೆ.
ಖಂಡಿತ.
ಹೌದು.
ಕುಮಾರಸ್ವಾಮಿ ಅವ್ರು ಗೆಲ್ತಾರೆ?
ಗೆಲ್ತಾರೆ 100%.
ಕಾಂಗ್ರೆಸ್ಸಿನ ಅಭ್ಯರ್ಥಿಗೆ ಎಷ್ಟು ಮತಗಳು ಸಿಗ್ಬೋದು?
ನಾವ್ ಒಂದ್ ಕಡೆಗೆ 3000 ತಗೋತೀವಿ ಅಂತ.
3,500ದಲ್ಲಿ 3000 ನೀವೇ ತಗೋತೀರಿ ಅಂತ.
ಅಂಕಿ ಅಲ್ಲಲ್ಲ, ಅಂಕಿ ಅಂಶ ಹೇಳಕ್ ಬರೋದಿಲ್ಲ. ಲೀಡ್ ಸಿಗ್ತದೆ ಸರ್ ನಮ್ಗೆ.
ಲೀಡ್ ತಾವು ಲೀಡ್ ಕೊಡ್ತೀರಿ?
ಲೀಡ್ ಕೊಡ್ತೀವಿ ಸರ್, ಲೀಡ್.
mandya ಜಿಲ್ಲೆಯಲ್ಲಿ ನೀವು ಕಾಂಗ್ರೆಸ್ಸಿನ ಅಭ್ಯರ್ಥಿಗೆ ನಿಮ್ಮ 21ನೇ ವಾರ್ಡಲ್ಲಿ ಲೀಡ್ ಸಿಗುತ್ತೆ.
ಹೌದು ಸರ್. 100% ಸರ್ ಸಿಗ್ತದೆ ಸರ್.
ಇದೆ. ಯಾರಿಗೂ ಬಿಟ್ಟಿ ಭಾಗ್ಯ ಬೇಕಾಗಿಲ್ಲ. ಜನರಿಗೆ ಆರೋಗ್ಯ, ಶಿಕ್ಷಣ ಮತ್ತೆ ಮೂಲ ಸೌಕರ್ಯ ಅವ್ರಿಗೆ ಅವಶ್ಯಕತೆ ಇರೋದ್ರಿಂದ ಇದು ಜನಗಳಿಗೆ ಅರ್ಥ ಆಗಿದೆ. ನಮಗೆ ಭಾಗ್ಯಕ್ಕಿಂತ ದೇಶದ ಹಿತ, ರಕ್ಷಣೆ, ಭದ್ರತೆ ತುಂಬಾ ಅಗತ್ಯ ಇದೆ ಅಂತ ಜನಗಳಿಗೆ ಅರ್ಥ ಆಗಿದೆ.
ಅರ್ಥ ಆಗಿದೆ.
ಒಂದು 600ರಿಂದ ಒಂದು 800 ತನಕ ಸಿಗ್ಬೋದು ಅಂತ ನಮ್ಮ ಅಭಿಪ್ರಾಯ. 100% ಇದೆ.
ಯಾರು ಹೆಂಗಸರು ಕೇಟಿ ಭೇಟಿ ಮಾಡಿದ್ರೆ ಕೆಲವೇ ವ್ಯಕ್ತಿಗಳಿಗೆ ಮಾತ್ರ. ಅರ್ಥ ಆಯ್ತಾ? ಇವನ್ನ ಇವರು ಪರಿಪೂರ್ಣ ಸರ್ಕಾರದಲ್ಲಿ ಆಯೋಗದಲ್ಲಿ ಸುಧಾ ಇವನ್ನ ಕೊಡೋಕ್ಕಾಗಲ್ಲ ಅಂತೇಳಿ ಅವ್ರ ಸರ್ಕಾರ ಇರೋದಕ್ಕೆ ಬಲವಂತೆ ಮಾಡಿ MP election ಗಂಟ ಒಂದು ಗ್ಯಾರಂಟಿ ಹೊರತು MP election ಮೇಲೆ ಯಾವುದೇ ಕಾರಣಕ್ಕೂ ಯಾವ ಗ್ಯಾರಂಟಿನೂ ಉಳ್ಕೊಳ್ಳೋದಿಲ್ಲ.
ಉಳಿಯಲ್ಲ ಅಂತೀರಿ?
ಬೇಕಾದ್ರೆ ಸರ್ಕಾರನೇ ಉಳಿಯಲ್ಲ.
ರೈಟ್ ಸರ್. ಹಾಗಾದ್ರೆ ಸರ್, ಈಗ ನೀವು 3700 ಅಂತಂದ್ರಲ್ಲ, ಎಸ್, ಈ 3700 ಮತದಲ್ಲಿ ನಿಮ್ಮ ಅಭ್ಯರ್ಥಿ, ಮೈತ್ರಿ ಅಭ್ಯರ್ಥಿಗೆ ಆಯ್ತಲ್ಲ, ಎಷ್ಟು ಮತ ಜನ ಕೊಡ್ಬೋದು ಅಂತ ನಿಮ್ಮ ವಾರ್ಡಲ್ಲಿ?
ನಮ್ಮ ವಾರ್ಡಲ್ಲಿ ಮಿನಿಮಮ್ ಅಂದ್ರೆ ಒಂದು 500 ಓಟು ನಾವು ಲೀಡ್ ತಗೋತೀವಿ. ಏನು HD Kumaraswamy ಅವರು NDA ಅಭ್ಯರ್ಥಿಯಾಗಿ ಇಲ್ಲಿ ಸ್ಪರ್ಧೆ ಮಾಡಿದ್ದಾರೆ. ನಮ್ಮ 11ನೇ ವಾರ್ಡಿಂದ 4 ಬೂತಿಂದ 500 ಓಟ್ ನಾವು ಲೀಡ್ ಬರ್ತೀವಿ. ಎಂಟೈರ್ ನಮ್ಮ mandya ವಿಧಾನಸಭೆ ಕ್ಷೇತ್ರದಲ್ಲೂ ಸಹ ನಾವು ಲೀಡ್ ಬರ್ತೀವಿ. ಕುಮಾರಸ್ವಾಮಿ ಅವರು ಕನಿಷ್ಠ ಪಕ್ಷ ಅಂದ್ರೆ 1,15,000 ಮತಗಳಿಂದ ಗೆದ್ದೇ ಗೆಲ್ತಾರೆ.
ತಮ್ಮ ಪಕ್ಷದ ಅಭ್ಯರ್ಥಿಗೆ ಜನ ಎಷ್ಟು ಮತಗಳನ್ನ ಕೊಡ್ಬೋದು ಅಂತ ಹೇಳ್ತಾರೆ?
ಸೊ ನಾವು ಲೆಕ್ಕ ಹಾಕೊಂಡಿರೋ ಪ್ರಕಾರ ನಾವು ಏನೇ ಅಂದ್ರೂ 75% ನಾವು ತಗೋತೀವಿ ಅಂತ ಇದ್ದೀವಿ.
75%.
75% ಈಗ ನಮ್ಮ ಪರ್ಸೆಂಟೇಜ್ ಅಲ್ಲಿ ನಾವು ಈಗ ಏನು ವೋಟ್ ಆಗಿರ್ತದೆ ಅದ್ರ 75% ನಮ್ದು ಅಂತ.
ಹಾಗಾದ್ರೆ 10ನೇ ವಾರ್ಡ್ ಅಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗೆ ಲೀಡ್ ಸಿಗುತ್ತೆ?
ಖಂಡಿತ.
ತಮ್ಮ ವಾರ್ಡ್ ಜನರಲ್ಲಿ ತಿಳಿಯಾಗಿದೆ.
ಬಿಳಿಯಾಗಿದೆ. 100ಕ್ಕೆ 95% ಕಾಂಗ್ರೆಸ್ಗೆ ಈ ನಮ್ಮ ಇದ್ರೊಳಗೆ ಬೂತಲ್ಲಿ ನೋ ಡೌಟ್ ಅಟ್.
ನಿಮ್ ವಾರ್ಡ್ 700 ಮತದಲ್ಲಿ ಎಷ್ಟು ಮತಗಳಾಗ್ಬೋದು ಅಂತ?
ಈಗ ನಮ್ಗೆ ಇವಾಗ 500 ಆಗಿದೆ, ಸಾಧಾರಣ 600 ಆಗುತ್ತೆ. ಸೊ 78 to 90%
90%. 600ರಲ್ಲಿ ಎಷ್ಟು ಮತ ಕಾಂಗ್ರೆಸ್ ಬೀಳ್ಬೋದು?
ನಮ್ಗೆ 550ರಿಂದ 560 ಅಂತೂ ಡೆಫಿನೆಟ್.
ಹಂಗಾರೆ ಬರೀ 20-30 ಅಷ್ಟೇ.
ಅಷ್ಟೇ.
ಮೋದಿ ಬಂದ್ರು ನಿಲ್ಲಲ್ಲ ಅಂತೀರಿ ತಮ್ಮ 10ನೇ ವಾರ್ಡ್ಗೆ.
ಲೀಡ್ ಬರಲ್ಲ, ಇಲ್ಲಿ ಕಾಂಗ್ರೆಸ್ ಲೀಡ್ ಬರೋದು. 20ರಿಂದ 30 ಓಟ್ ಅಷ್ಟೇ.
ಮೋದಿ ಬೇಕು, ನಮ್ಮ ದೇಶದ ಭದ್ರತೆಗಾಗಿ ಮೋದಿ ಬೇಕು. ನಾವೆಲ್ಲ ಮೋದಿಗಾಗಿ ವೋಟ್ ಮಾಡ್ತಾ ಇದೀವಿ. ಕುಮಾರಣ್ಣನ್ ಗೆಲ್ಸಿದ್ರೆ ಮೋದಿ ಅವ್ರಿಗೆ ಬಲ ಕೊಡ್ತಾರೆ ಅಂತ ಹೇಳಿದ್ದಾರೆ. ಹಾಗಾಗಿ ನಾವು ಮೋದಿಗೆ ವೋಟ್ ಹಾಕ್ತಾ ಇದೀವಿ ಅಂತ ಪ್ರತಿಯೊಬ್ಬ ಮನೆ ಮನೆ ಹೆಣ್ಮಕ್ಳು ನಮ್ಗೆ ವಿಶ್ವಾಸ ಕೊಟ್ಟಿದ್ದಾರೆ. ಅದೇ ರೀತಿ ಇವತ್ತು ಬಂದು ನಮ್ಮ 11ನೇ ವಾರ್ಡ್ನ ಜನತೆ ಮತ ಹಾಕ್ತಿದ್ದಾರೆ. 100ಕ್ಕೆ 200% ಕುಮಾರಣ್ಣ ಮಂಡ್ಯದಲ್ಲಿ ಗೆದ್ದೇ ಗೆಲ್ತಾರೆ.
ಇಲ್ಲಿ ಮತ್ತೆ JDS ಮತ್ತೆ BJP ಮತಗಳು ಕ್ರೋಢೀಕರಣ ಆದರೆ ಇನ್ನು ಕಾಂಗ್ರೆಸ್ ಧೂಳಿಪಟ. ಹಾಗಾಗಿ ಇದು mandya ಜನ ಪ್ರಬುದ್ಧರಿದ್ದಾರೆ. ಯಾಕೆಂತಂದ್ರೆ ಇದನ್ನ ಒಂದು ಪೊಲಿಟಿಕಲ್ ಲ್ಯಾಬೊರೇಟರಿ ಅಂತಾನೆ ಕರೆಯೋದು. ಎಲ್ಲ ಕಡೆ ವಿಭಿನ್ನವಾದಂಥ ಒಂದು ರಿಸಲ್ಟ್ ಬರ್ತದೆ ಅಂತಂದ್ರೆ ಅದು mandya ಕ್ಷೇತ್ರದಲ್ಲಿ ಮಾತ್ರ. mandya ಜನ ಇಂಡಿಯಾಕ್ಕೆ ಮಾದರಿಯಾದಂಥ ಒಂದು ರಿಸಲ್ಟನ್ನು ಕೊಡ್ತಾರೆ. ಕುಮಾರಸ್ವಾಮಿ ಅವರು ಗೆದ್ದೇ ಗೆಲ್ತಾರೆ. ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರು ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗ್ತಾರೆ ಅನ್ನೋ ಒಂದು ವಿಶ್ವಾಸ ಇದೆ.
mandya ಅಭಿವೃದ್ಧಿಗೆ ಹಾಗಾದ್ರೆ ಕುಮಾರಸ್ವಾಮಿ ಅವರು
ಖಂಡಿತ ಖಂಡಿತ ಬರ್ತಾರೆ. ಮುಂದಿನ ದಿನಗಳಲ್ಲಿ ಈ ಕ್ಯಾಬಿನೆಟ್ ಮಿನಿಸ್ಟರ್ ಆಯ್ತಾರೆ, ಈ ಮಂಡ್ಯದಲ್ಲಿ ಗೆಲ್ತಾರೆ.
ಗೆಲ್ತಾರೆ ಆದ್ರೆ ಇಡೀ mandya ಜಿಲ್ಲೆಯಾದ್ಯಂತ ಎಷ್ಟು ಲೀಡಲ್ಲಿ ಗೆಲ್ಬಹುದು ಹಾಗಾದ್ರೆ?
ಖಂಡಿತ. ಸುಮಾರು 1.5 ಲಕ್ಷ ಲೀಡಲ್ಲಿ ಗೆಲ್ಬಹುದು ಅಂತ ನಮ್ಮ ಕಾರ್ಯಕರ್ತರು ಅಂದಾಜು. ಇವತ್ತಿನ ಚುನಾವಣೆ ನಡೆದಿರೋ ಪ್ರಕಾರ ಹಳ್ಳಿನಲ್ಲಿ ಭಾಗಶಃ 70ರಿಂದ 80% ಓಟ್ಗಳಾಗೋದ್ರಿಂದ ನಾವು ಪ್ರತಿ ಹಳ್ಳಿನಲ್ಲೂ ವಿವರಗಳನ್ನು ತಗೊಂಡಿರೋದ್ರಿಂದ 1.25 ಲಕ್ಷದಿಂದ 1.5 ಲಕ್ಷ ಲೀಡಲ್ಲಿ ಗೆಲ್ಲಬಹುದು ಅಂತ ನಮ್ಮ ಕಾರ್ಯಕರ್ತರ ಸಮೀಕ್ಷೆಯಲ್ಲಿ ನಾವು ಖಂಡಿತವಾಗ್ಲೂ ಹೇಳ್ಬಹುದು.
Thank you. ಮುಖ್ಯಮಂತ್ರಿ ಮತ್ತೆ ಮೋದಿ ಹಲೆ, ಇದು ಯಾವ ಹಲೆನೂ ತಮ್ಮ ಕಾಂಗ್ರೆಸ್ಸಿನ
ಯಾವ ಅಲೆನೂ ಇಲ್ಲ ಸರ್. ನಮ್ಮ 5 ಸ್ಕೀಮ್ಗಳ ಮುಂದೆ ಯಾವ ಅಲೆನೂ ಇಲ್ಲ.
ಯಾವ್ದು ಇಲ್ಲ ಅಂತ?
ಯಾವ್ದು ಇಲ್ಲ, ಯಾವ್ದು ಇಲ್ಲ.
ನಿಮ್ಮ 5 ಸ್ಕೀಮ್
ಮಹಿಳಾ ಮತದಾರರೇ ನಮ್ಗೆ ಮುಖ್ಯ. ಕೈ ಹಿಡದೆ ಹಿಡಿತಾರೆ. 100% ಈ ಸಲ ಕಾಂಗ್ರೆಸ್ ಜಯಬೇರಿ ಬಾರಿಸುತ್ತೆ ಮಂಡ್ಯದಲ್ಲಿ.
ಮಂಡ್ಯದಲ್ಲಿ ಇಡೀ mandya ಜಿಲ್ಲೆಯಾದ್ಯಂತ ಎಷ್ಟು ಲೀಡಲ್ಲಿ ಗೆಲ್ಬೋದು ನಿಮ್ಮ ಅಭ್ಯರ್ಥಿ?
80ರಿಂದ 1 ಲಕ್ಷ ಲೀಡಲ್ಲಿ
ಗೆಲ್ತಾರೆ.
ಆಮೇಲೆ
ಮತದಾನದ ಹಕ್ಕು ಇದನ್ನ ಸರ್ವ ಜನರಿಗೂ ತಂದುಕೊಟ್ಟಂತ ಏಕೈಕ ವ್ಯಕ್ತಿ ಅಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಸೊ ಆ ಒಂದು ಮತದಾನದ ಹಕ್ಕನ್ನ ಯಾರು ಕೂಡ ನಿರ್ಲಕ್ಷ್ಯ ಮಾಡದೆ ವಯಸ್ಸಾದವರು ಕೂಡ ಬಂದು ಆಟೋದಲ್ಲಿ ಅವಿದ್ರಲ್ಲೆಲ್ಲ ಬಂದು ಮತಯಾಚನೆ ಮಾಡ್ತಾ ಇದ್ದಾರೆ.
ಓಕೆ, ಹಾಗಾದ್ರೆ ನಿಮ್ಮ 12ನೇ ವಾರ್ಡ್ ನಲ್ಲಿ ಕಾಂಗ್ರೆಸ್ಸಿನ ಅಭ್ಯರ್ಥಿಗೆ ಅತಿ ಹೆಚ್ಚು ಲೀಡ್
ಖಂಡಿತ 100%.
ಯಾರಿಗೂ ತಟ್ಟದಿಲ್ಲ.
ಏನ್ ಗ್ಯಾರಂಟಿ ಏನು ವರ್ಕೌಟ್ ಆಗಲ್ಲ.
ಆಗೋದಿಲ್ಲ ಅಂತೀರಾ?
ಗ್ಯಾರಂಟಿ ಎಲ್ಲಿ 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 ಎಲ್ರಿಗೂ ಎಲ್ಲಿ ತಲುಪ್ತಾ ಇದೆ? ಎಲ್ಲ ಕೆಲವೇ ಮಂದಿಗೆ ಮಾತ್ರ ತಲುಪ್ತಾ ಇರೋದು.
ಹಾಗಾದ್ರೆ ಈ ಗ್ಯಾರಂಟಿಗಳೇನು ವರ್ಕೌಟ್ ಆಗೋದಿಲ್ಲ ಈ ಬಾರಿ?
ಏನು ವರ್ಕೌಟ್ ಆಗಲ್ಲ.
ಆದ್ರೆ ನಿಮ್ಮ ವಾರ್ಡ್ ನಲ್ಲಿ ಹಾಗಾದ್ರೆ ಜನ ಕುಮಾರಸ್ವಾಮಿಗೆ ಆಶೀರ್ವಾದ ಮಾಡ್ತಾರೆ?
ಖಂಡಿತ ಮಾಡ್ತಾರೆ.
ಎಷ್ಟು ಲೀಡ್ ಕೊಡ್ಬೋದು?
ನಮ್ಮ ವಾರ್ಡಲ್ಲಿ ಒಂದು ಜಾಸ್ತಿ ಲೀಡ್ ಆಗಲ್ಲ. ಇರೋದು ಹೇಳ್ಬೇಕು ನಾವು, ಇಲ್ಲಿರೋದೆಲ್ಲ ಹೇಳಕ್ಕಾಗಲ್ಲ. ಈ ಇಬ್ರಿಗೂ ಸಮ ಸಮ ಆಗ್ಬೋದು.
ಸಮ ಸಮ
ಸಮ ಸಮ ಆಗ್ಬೋದು.